ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನಾರ್ಥ ಪದಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. In this video we are going to learn ನಾನಾರ್ಥ ಪದಗಳು. ನಾನಾರ್ಥ ಪದಗಳು ಅಂದರೆ ಏನು ಅಂದರೆ, ಒಂದು ಪದ ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡುವಂತಿದ್ದರೆ ಅದನ್ನು ನಾವು ನಾನಾರ್ಥ ಪದವೆಂದು ಕರೆಯುತ್ತೇವೆ. ನೋಡಿ, ಯಾವುದಾದ್ರೂ ಒಂದು ಪದ ಇರ್ಬೋದು, ಅದು ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡೋ ಹಾಗಿದ್ದರೆ ಅದನ್ನು ನಾವು ನಾನಾರ್ಥ ಪದ ಅಂತ ಕರಿತೀವಿ. ಯಾವ ರೀತಿಯಾಗಿ ಉದಾಹರಣೆ ನೋಡೋಣ. ಉದಾಹರಣೆ ಒಂದನೇದನ್ನು ನೋಡಿ, ಕರಿ. ಈ ಕರಿ ಅನ್ನೋ ಪದದ ಅರ್ಥ ಯಾವ ರೀತಿಯಾಗಿ ನಾನಾರ್ಥವನ್ನು ಕೊಡುತ್ತೆ? ಕರಿ ಅಂದರೆ ಆನೆ. ಇನ್ನೊಂದು ಅರ್ಥ ಏನು ಅಂದರೆ, ಕರಿ ಅಂದರೆ ಕರಿಯ ಬಣ್ಣ. ನೋಡಿ, ಪದ ಒಂದೇ, ಇಲ್ಲಿ ಎರಡು ಅರ್ಥವನ್ನು ಕೊಡ್ತಾ ಇದೆ. ಹೀಗೆ ಪದ ಒಂದೇ ಅರ್ಥ ಬೇರೆ ಬೇರೆ ಕೊಡುವಂತಿದ್ದರೆ ಅದನ್ನು ನಾವು ನಾನಾರ್ಥ ಪದ ಅಂತ ಕರಿತೀವಿ. ಕರಿ ಅಂದಾಗ ನಾವು ಸಂದರ್ಭಕ್ಕೆ ತಕ್ಕಂತೆ ಅದು ಏನದು ಪದ ಅಂತ ನೋಡಬೇಕಾಗುತ್ತೆ. ಕರಿ ಅಂದರೆ ಆನೆ, ಇನ್ನೊಂದು ಅರ್ಥ ಕರಿಯ ಬಣ್ಣ ಅಂತ. ನೆಕ್ಸ್ಟು ತೊರೆ. ತೊರೆ ಅಂದರೆ ಒಂದು ಅರ್ಥ ಬಂದು ನದಿ. ತೊರೆ ಅಂದರೆ ಒಂದು ಅರ್ಥ ನದಿ. ತೊರೆ ಅಂದರೆ ತ್ಯಜಿಸು ಅನ್ನೋ ಅರ್ಥ ಕೂಡ ಕೊಡುತ್ತೆ ಸಂದರ್ಭಕ್ಕೆ ತಕ್ಕಂತೆ. ತೊರೆ ಅಂದರೆ ಏನು? ನದಿ. ಇನ್ನೊಂದು ಅರ್ಥ ತೊರೆ ಅಂದರೆ ತ್ಯಜಿಸು. ನಾವಿಲ್ಲಿ ನೋಡ್ತಾ ಇದ್ವಿ, ಕರಿ ಅನ್ನೋ ಪದಕ್ಕೆ ನಾನಾರ್ಥ ಪದಗಳು ಆನೆ, ಇನ್ನೊಂದು ಅರ್ಥ ಕರಿಯ ಬಣ್ಣ. ತೊರೆ ಅಂದರೆ ಒಂದು ಅರ್ಥ ನದಿ, ಇನ್ನೊಂದು ಅರ್ಥ ತ್ಯಜಿಸ್ ತ್ಯಜಿಸು ಅನ್ನುವಂತಹದ್ದು. ಈ ಪದಗಳನ್ನೇ ನಾವು ನಾನಾರ್ಥ ಪದಗಳು ಅಂತ ಕರೆಯೋದು. ನೆಕ್ಸ್ಟ್ ಬಂದು ಮೂರನೇ ಪದ ಕಾಲ. ಈ ಕಾಲ ಅನ್ನೋ ಕಾಲ ಅನ್ನೋ ಪದ ನಾನಾರ್ಥಕ ಪದ ಹೇಗೆ ಆಗುತ್ತೆ, ಯಾವ ರೀತಿಯಾಗಿ ನಾನಾರ್ಥಕ ನಾನಾ ಅರ್ಥವನ್ನು ಕೊಡುತ್ತೆ ನೋಡಿ. ಕಾಲ ಅಂದರೆ ಒಂದು ಅರ್ಥ ಸಮಯ, ಇನ್ನೊಂದು ಅರ್ಥ ಕಾಲ ಅಂದರೆ ಮರಣ ಅಥವಾ ಸಾವು. ಕಾಲವಾದರು ಅಂತ ಹೇಳ್ತೀವಿ ನಾವು. ಅಥವಾ ಕಾಲ ಎಷ್ಟು ಅಂತ ಕೇಳಿದ್ರೆ ಸಮಯ ಎಷ್ಟು ಅಂತ. ಕಾಲವಾದರು ಅಂದರೆ ಮರಣ ಹೊಂದಿದರು ಅಥವಾ ಸಾವನ್ನು ಹೊಂದಿದರು. ಕಾಲ ಅನ್ನೋ ಪದಕ್ಕೆ ಎರಡು ಅರ್ಥವನ್ನು ಕೊಡುತ್ತೆ. ಆದ್ದರಿಂದ ಇದು ಇದನ್ನು ನಾವು ನಾನಾರ್ಥ ಪದ ಅಂತ ಹೇಳ್ತೀವಿ. ನೆಕ್ಸ್ಟ್ ಮೂರನೇ ಪದ ನೋಡಿ, ಗುಂಡಿ. ಈ ಗುಂಡಿ ಅನ್ನೋ ಪದ ಎರಡು ಅರ್ಥವನ್ನು ಕೊಡುತ್ತೆ. ಹಳ್ಳಕ್ಕೆ ಗುಂಡಿ ಅಂತ ಹೇಳ್ತೀವಿ. ಗುಂಡಿ ಅಂದರೆ ಹಳ್ಳ. ಇನ್ನೊಂದು ಗುಂಡಿ ಅಂದರೆ ಬಟನ್. ಶರ್ಟ್ಗೆ ಹಾಕಿರುವಂತಹ ಬಟನ್ಗೆ ನಾವು ಗುಂಡಿ ಅಂತ ಕೂಡ ಹೇಳ್ತೀವಿ. ನೆಕ್ಸ್ಟು ಐದನೇದು ದೊರೆ. ಐದನೇ ಪದ ಏನು? ದೊರೆ. ಈ ದೊರೆ ಅನ್ನೋ ಪದಕ್ಕೆ ಒಂದು ಅರ್ಥ ಸಿಗುವುದು ಅಂತ. ಸಿಗು, ದೊರೆ ಅಂದ್ರೇನು? ಸಿಗು ಅಂತ. ಇನ್ನೊಂದು ದೊರೆ ಅಂದರೆ ಅರಸ ಅನ್ನೋ ಅರ್ಥ ಕೂಡ ಕೊಡುತ್ತೆ. ದೊರೆ ಅಂದ್ರೆ ಏನು? ಅರ್ ಅರಸ ಅನ್ನೋ ಅರ್ಥ ಕೂಡ ಕೊಡುತ್ತೆ.
ಆರನೆಯ ಪದ ನೋಡಿ, ಅಂಬು. ಅಂಬು ಅಂದರೆ ಅರ್ಥ ನೀರು ಅಂತ ಹೇಳ್ತೀವಿ. ಅದಕ್ಕೆ ಇನ್ನೂ ಒಂದು ಅರ್ಥ ಇದೆ, ಬಾಣ. ನೋಡಿ, ಅಂಬು ಅನ್ನೋ ಪದಕ್ಕೆ ನೀರು ಅಂತ ಹೇಳ್ತಾರೆ. ಅಂಬು ಅಂದರೆ ಬಾಣ ಕೂಡ ಆಗುತ್ತೆ, ಸಂದರ್ಭಕ್ಕೆ ತಕ್ಕಂತೆ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟ್ ಏಳನೇದು ನೋಡಿ, ಕರ. ಈ ಕರ ಅಂದರೆ ಅರ್ಥ ಕೈ, ಇನ್ನೊಂದರ್ಥ ತೆರಿಗೆ. ಕರ ಅಂದರೆ ಕೈನೂ ಅರ್ಥ ಆಗುತ್ತೆ, ಇನ್ನೊಂದರ್ಥ ತೆರಿಗೆ ಅಂತ ಕೂಡ ಆಗುತ್ತೆ. ನೆಕ್ಸ್ಟ್ ಎಂಟನೇದು ಗುಡಿ. ಗುಡಿ ಅಂದರೆ ನಾನಾರ್ಥಕ ಪದ ದೇವಾಲಯ. ಇನ್ನೊಂದು ಗುಡಿ ಅಂದರೆ ಧ್ವಜ. ನೋಡಿ, ಗುಡಿ ಅಂದರೆ ಒಂದು ಅರ್ಥ ಧ್ವಜ, ಇನ್ನೊಂದು ಗುಡಿ ಅಂದರೆ ಗುಡಿ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥ ಏನಂದರೆ ದೇವಾಲಯ. ಗುಡಿ ಅಂದರೆ ಧ್ವಜ, ಇನ್ನೊಂದು ಅರ್ಥ ದೇವಾಲಯ. ನೆಕ್ಸ್ಟು ಒಂಬತ್ತನೇದು ಕಲಿ. ಈ ಕಲಿ ಪದಕ್ಕೆ ಒಂದು ಅರ್ಥ ಶೂರ, ಇನ್ನೊಂದು ಕಲಿ ಅರ್ಥ ಏನು ಅಂದರೆ ತಿಳಿ, ತಿಳಿದುಕೋ. ನೋಡಿ, ಕಲಿ ಅಂದರೆ ತಿಳಿದುಕೋ ಅನ್ನೋ ಅರ್ಥ ಕೊಡುತ್ತೆ. ಇನ್ನೊಂದು ಅರ್ಥ ಏನಂದರೆ ಕಲಿ ಅಂದರೆ ಶೂರ. ನೆಕ್ಸ್ಟು ಈ ಭೂಮಿ ಅನ್ನೋ ಪದಕ್ಕೆ ನೋಡಿ, ನಾನಿಲ್ಲಿ ಸಮಾನಾರ್ಥಕ ಪದಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ನಾನಾರ್ಥಕ ಆಗಲ್ಲ, ಸಮಾನಾರ್ಥಕ. ಯಾಕೆಂದರೆ ಪದ ಒಂದು ಒಂದು ಪದಕ್ಕೆ ಇತರೆ ಬೇರೆ ಬೇರೆ ಪದಗಳು ಬರ್ತವೆ, ಆದರೆ ಅರ್ಥ ಮಾತ್ರ ಒಂದೇ ಇರುತ್ತೆ. ಭೂಮಿ, ಭೂಮಿನ ಪೃಥ್ವಿ ಅಂತ ಹೇಳ್ತೀವಿ, ಧರಣಿ ಅಂತ ಹೇಳ್ತೀವಿ. ಇವೆಲ್ಲವೂ ಕೂಡ ಸಮಾನ ಅರ್ಥವನ್ನು ಕೊಡ್ತವೆ, ಎಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ಇದು ಸಮಾನಾರ್ಥಕ ಪದ ಆಗುತ್ತೆ, ನಾನಾರ್ಥಕ ಪದ ಆಗಲ್ಲ. ನೆಕ್ಸ್ಟು ಹನ್ನೊಂದನೇದು ಎತ್ತು. ಎತ್ತು ಅಂದರೆ ಒಂದು ಅರ್ಥ ಋಷಭ ಅಂತ ಆಗುತ್ತೆ. ಇನ್ನೊಂದು ಅರ್ಥ ಏನಂದರೆ ಮೇಲೆತ್ತು, ಮೇಲಕ್ಕೆ ಎತ್ತು, ಎತ್ತು ಅನ್ನೋಂತಹದ್ದು ಋಷಭ ಅನ್ನೋದು ಒಂದು ಅರ್ಥ ಕೊಟ್ಟರೆ ಮೇಲೆತ್ತು ಅನ್ನುವಂತಹ ಇನ್ನೊಂದು ಅರ್ಥ ಕೂಡ ಕೊಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನಾರ್ಥಕ ಅಂದರೆ ಏನು, ನಾನಾರ್ಥಕ ಪದಗಳಿಗೆ ಉದಾಹರಣೆ ಏನು ಅನ್ನೋದನ್ನು ತಿಳ್ಕೊಂಡಿದ್ವಿ ಸುಲಭವಾಗಿ. ನಾನಾರ್ಥಕ ಪದಗಳು ಅಂದರೆ ಒಂದು ಪದ ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡುವಂತಿದ್ದರೆ ಅದನ್ನು ನಾನಾರ್ಥ ಪದ ಅಂತ ಗುರುತು ಮಾಡ್ತೀವಿ.